ಎಲ್ರಿಗೂ ನಮಸ್ತೆ, ನಾನು NimmDost. ಮತ್ತೊಂದು ಪವರ್ಫುಲ್ ಆಗಿರುವಂತ ವಿಡಿಯೋಕ್ಕೆ ಎಲ್ರಿಗೂ ಸ್ವಾಗತ. ಈ ವಿಡಿಯೋನ ಎಲ್ಲಾ ಸಣ್ಣ ರೈತರು ಡೆಫಿನೆಟ್ಲಿ ನೋಡಬೇಕು. ನಮ್ಮ ಹತ್ರ ನೆಲ ಕಡಿಮೆ ಐತಿ, ಆದ್ರೂ ಕೂಡ ಜಬರ್ದಸ್ತ್ ಆದಂತ ಇನ್ಕಮ್ ಪ್ರಾಫಿಟ್ ನಾವು ತೆಗಿಬೇಕಾಯ್ತಂದ್ರ ಏನ್ ಮಾಡ್ಬೇಕು ಅನ್ನೋದನ್ನ ಈ ವಿಡಿಯೋದಾಗ ನಾವು ಡಿಸ್ಕಷನ್ ಮಾಡೋನು. ಮೊದಲು ನಾವು ತಿಳ್ಕೊಬೇಕು, ಸ್ಮಾಲ್ ಲ್ಯಾಂಡ್ ಹೋಲ್ಡಿಂಗ್ ಅಂದ್ರ ಸಣ್ಣ ರೈತರು ಅಂತ ಯಾರಿಗೆ ನಾವು ಕರಿತೇವು. ಯಾರ ಹತ್ರ 2.5 ಎಕರ ಅಥವಾ 1 ಹೆಕ್ಟರ್ಕ್ಕಿಂತ ಕಡಿಮೆ ಲ್ಯಾಂಡ್ ಐತ್ ನೋಡು, ಅವ್ರನ್ನೆಲ್ಲರನ್ನು ಸಣ್ಣ ರೈತರು ಅಂತ ಕರೀತಾರು. ನೀವು ನೋಡ್ಬೋದು, ಅಮೆರಿಕ ತಗೊಳ್ರಿ, ಕೆನಡಾ ತಗೊಳ್ಳಿ, ಯುರೋಪಿಯನ್ ಕೆಲವೊಂದು ಕಂಟ್ರಿಗಳು ತಗೊಳ್ಳಿ ಅಥವಾ ಆಸ್ಟ್ರೇಲಿಯಾ ತಗೊಳ್ಳಿ. ಇಲ್ಲಿ ಒಬ್ಬ ರೈತನ ಹತ್ರ ಆನ್ ಎನ್ ಎವರೇಜ್ 200 ಎಕರೆದಿಂದ ಹಿಡ್ಕೊಂಡ 400 ಅಥವಾ 500 ಎಕರೆ ತನಕನೂ ಲ್ಯಾಂಡ್ ಇದಾವು. ಅವ್ರ ಹತ್ರ ಅಷ್ಟ್ಯಾಕೆ ಹೆಚ್ಚೈತಿ, ನಮ್ಮ ದೇಶದಾಗ ಕಡಿಮೆ ಐತಿ? ನಮ್ಮ ದೇಶದಾಗ ಇವತ್ತೇನ್ ಲ್ಯಾಂಡ್ ಐತಿ ನೋಡು, ಅಷ್ಟ 100 ವರ್ಷದ ಹಿಂದೂ ಕೂಡ ಇತ್ತು. ಆವಾಗ ನಮ್ಮ ದೇಶದ ಜನಸಂಖ್ಯೆ ಬಹಳ ಕಡಿಮೆ ಇತ್ತು. ಇವಾಗ 140 ಕೋಟಿ ಪ್ಲಸ್ ಇದೀವಿ ನಾವು. ಒಬ್ಬ ತಂದೆಗೆ ಇಬ್ಬರು ಮಕ್ಕಳು ಇದ್ರಂದ್ರೆ ತಂದೆ ಹತ್ರ ಇರುವಂತ ಎಷ್ಟು ಲ್ಯಾಂಡ್ ಐತಲ್ಲ, ಅದ್ರಾಗ ಈಕ್ವಲಿ ಡಿವೈಡೇಷನ್ ಆಗಿ ಮುಂದೆ ಅವ್ರಿಗೆ ಹೋಗುತ್ತೆ. ಈ ಒಂದು ಪ್ರೊಸೆಸ್ದಾಗ ಏನಾಗೈತೆ ಅಂದ್ರೆ, ನಮ್ಮ ಜನಸಂಖ್ಯೆ ಹೆಚ್ಚಾದ್ರಿಂದ ಲ್ಯಾಂಡ್ಗಳ ಡಿವೈಡೇಷನ್ ಆಗ್ತಾ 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 ಇವತ್ತ ಆನ್ ಎನ್ ಎವರೇಜ್ 2.5 ಎಕರೆಗ ಬಂದ ನಾವು ನಿಂತ್ಕೊಂಡಿದ್ದೆವು. 1% ರೈತರ ಕಡಿಮೆ ಲ್ಯಾಂಡ್ ಹೋಲ್ಡ್ ಇದ್ರೂ ಕೂಡ ಜಬರ್ದಸ್ತ್ ಆದಂತ ಇನ್ಕಮ್ ನ ಅರ್ನ್ ಮಾಡತ್ತರು. 1ರಿಂದ 2 ಎಕರೆ ಇದ್ದವರ ಮಂತ್ಲಿ ಅರೌಂಡ್ 1 ಲಕ್ಷ ಅರ್ನ್ ಮಾಡತ್ತಾರು. ಸೊ ಆ 1% ರೈತರು ಏನ್ ಮಾಡತ್ತಾರು, ಅದ್ರ ಬಗ್ಗೆ ನಾವು ಈ ವಿಡಿಯೋದಾಗ ಡಿಸ್ಕಷನ್ ಮಾಡೋಣ ಅಂತ ದೋಸ್ತ. ಪಾಯಿಂಟ್ ನಂಬರ್ 1, ಗ್ರೀನ್ ಹೌಸ್ ಅಥವಾ ನೆಟ್ ಹೌಸ್ ಫಾರ್ಮಿಂಗ್ ಅಂತ ಕರಿತೇವೆ. ಇದಕ್ಕ ಇನಿಷಿಯಲ್ ಇನ್ವೆಸ್ಟ್ಮೆಂಟ್ ಬಹಳ ಹೆಚ್ಚಬೇಕಾಗ್ತೈತಿ. ನೀವು ಒಂದೆಲ್ಲರೆ ನೆಟ್ ಹೌಸ್ ಹಾಕೋರಿದ್ರಿಂದ ಆನ್ ಇನ್ ಎವರೇಜ್ 15ರಿಂದ 20 ಲಕ್ಷ ರೂಪಾಯಿ ಇನಿಷಿಯಲ್ ಇನ್ವೆಸ್ಟ್ಮೆಂಟ್ ಆಗ್ತೈತಿ ನಿಮ್ಗೆ. ಒಂದೇ ನೀವು ಪಾಲಿ ಹೌಸ್ ಹಾಕೋರಿದ್ರಿಂದ 20ರಿಂದ 30 ಲಕ್ಷ, ಡಿಪೆಂಡ್ ಆಗ್ತೈತಿ ನೀವು ಎಷ್ಟು ದೊಡ್ಡ ಜಾಗದಾಗ ಆ ಪಾಲಿ ಹೌಸ್ನ ಅಥವಾ ನೆಟ್ ಹೌಸ್ನ ನೀವು ಸೆಟಪ್ ಮಾಡತ್ತೀರಿ. ಅಂದ್ರ ಇಲ್ಲಿ ಇನ್ವೆಸ್ಟ್ಮೆಂಟ್ ಇನಿಷಿಯಲಿ ಇನ್ನ ಫಾರ್ಮಿಂಗ್ ಸ್ಟಾರ್ಟ್ ಆಗೋಕ್ಕಿಂತ ಮುಂಚೆನೆ ದೋಸ್ತ ಬಹಳಷ್ಟು ದುಡ್ಡು ನೀವು ಸುರಿಯಾಗಬೇಕಾಗ್ತೈತಿ. ಹಂಗಿದ್ಮೇಲೆ ಇದು ಎಲ್ಲಾ ರೈತರಿಗಂತೂ ಅಲ್ವೇ ಅಲ್ಲ. ಪಾಲಿ ಹೌಸ, ನೆಟ್ ಹೌಸ ಯಾಕೆ ಯೂಸ್ ಮಾಡ್ತಾರೋ? ಒಂದ ದೋಸ್ತ, ಪಾಲಿ ಹೌಸ್ದಾಗ ಒಂದ ಕಂಟ್ರೋಲ್ಡ್ ಎನ್ವೈರ್ಮೆಂಟ್ ಕ್ರಿಯೇಟ್ ಮಾಡ್ತಾರು. ಯಾವುದೋ ಒಂದು ಬೆಳೆನ ನೀವು ಬೆಳ್ಯಾಕತ್ರಿ ಅಂದ್ರೆ ಅದಕ್ಕೆ ಬೇಕಾಗಿರುವಂತ ಪೂರಕವಾದ ಎನ್ವೈರ್ಮೆಂಟ್ ಕ್ರಿಯೇಟ್ ಮಾಡೋದ, ಅಲ್ಲಿ ಇಳುವರಿ ಜಾಸ್ತಿ ಆತಿ ದೋಸ್ತ. ಒಂದು ಸಿಂಪಲ್ ಎಕ್ಸಾಂಪಲ್ ನಾವು ಸೌತೆಕಾಯಿ ಅಂತ ತಗೊಳ್ಳೋಣ. ನೀವು ಹೊರಗಡೆ ಸೌತೆಕಾಯಿ ಬೆಳೆದ್ರಿ ಅಂದ ಒಂದು ವರ್ಷದಾಗ ಒಂದ್ 2 ಸೈಕಲ್ ನೀವು ತಗೋಬಹುದು ಅದ ಹೊಲದಾಗ ತಗೋದ್ರಿಂದ. ಯಾಕಂದ್ರೆ ಹೊಲದಾಗ ನೀವು ಬೆಳೆದ್ರಿ ಅಂದ್ರೆ ನಡು ಒಂದ್ ತಿಂಗಳೆಲ್ಲ ಗ್ಯಾಪ್ ಕೊಡಬೇಕಾಗ್ತೈತಿ, ನಿಮ್ ಹೊಲ ಜಬರ್ದಸ್ತ್ ಫಲವತ್ತತೆಯಾಗಿ ಇರ್ಬೇಕಾಯ್ತಂದ್ರ. ಸೊ ಅದ ನೀವು ಪಾಲಿ ಹೌಸ್ದಾಗ ನೀವು ಅದನ್ನ ಬೆಳ್ಯಾಕತ್ರಿ ಅಂದ್ರ ನೀವು 3ರಿಂದ 4 ಸರ್ತಿನೂ ಬೆಳ್ಯಾಕ ಸಾಧ್ಯತೆ. ಮಿನಿಮಮ್ ನೀವು 3 ಸರ್ತಿ ಅಂತೂ ಜಬರ್ದಸ್ತ್ 3 ಸೈಕಲ್ ನೀವು ತಗೋಬಹುದು. ಎರಡನೇದು ದೋಸ್ತ, ನೀವು ಪರ್ ಸೈಕಲ್ಕ 8ರಿಂದ 10 ಟನ್ ನೀವು ಇಳುವರಿ ತೆಗಿಯಾಕಿದ್ರಿ ಅಂತ ತಿಳ್ಕೊನು. ವರ್ಷಕ್ಕಂತ ನೀವು ನೋಡೋದೈತಂದ್ರ 16ರಿಂದ 20 ಟನ್ ತನಕ ನೀವು ಇಳುವರಿ ತಗೋಬಹುದು. ಪಾಲಿ ಹೌಸ್ದಾಗ 3 ಸೈಕಲ್ ತೆಗಿಯಾಕ್ರಿ, ಪಾಲಿ ಹೌಸ್ದಾಗ ಇಳುವರಿ ಜಾಸ್ತಿ ಬರ್ತೈತಿ ದೋಸ್ತ. ಹಂಗಿದ್ಮೇಲೆ ನಾವು ನೋಡೋದೈತಂದ್ರ ಆನ್ ಎನ್ ಎವರೇಜ್ ನೀವು ಒಂದು ವರ್ಷಕ್ಕೆ ಕಮ್ಮಿ ಅಂದ್ರೆ ಬಿ ಒಂದು 40ರಿಂದ 50 ಟನ್ ಇಳುವರಿ ಅಲ್ಲಿಂದ ತಗೋಬಹುದು. ಸೊ ರೇಟ್ದಾಗೂ ಕೂಡ ಡಿಫರೆನ್ಸ್ ಇರ್ತೈತಿ ದೋಸ್ತ. ಆದ್ರೂ ಕೂಡ ನಾವು ಇಲ್ಲಿ ಅಸ್ಯೂಮ್ ಮಾಡ್ಕೊಂಡು ಹೋಗೋನು, ಎರಡು ಥರದ್ದು ರೇಟ್ ಸೇಮ್ ಸೇಮ್ ಐತಿ. ಆದ್ರೂ ಕೂಡ ನಿಮ್ಮ ಇಳುವರಿ ಹೆಚ್ಚಾಗೋದ್ರಿಂದ ಏನಾಗ್ತೈತಿ ಅಂದ್ರೆ ನಿಮ್ಗೆ ಇನ್ಕಮ್ ಹೆಚ್ಚಾಗ್ತೈತಿ. ಪಾಲಿ ಹೌಸ್ದ ಅದರದೇ ಆದಂತ ಡ್ರಾಬ್ಯಾಕ್ಸ್ಗಳು ಇದಾವು. ಯಾಕಂದ್ರೆ ಇನಿಷಿಯಲ್ ಕಾಸ್ಟ್ ನಿಮ್ಗೆ ಭಾಳ ಐತಿ ಬರ್ತೈತಿ. ಮತ್ತು ಭಾಳಷ್ಟು ರೈತರ ಪಾಲಿ ಹೌಸ್ದಾಗ ವಿಫಲ ಕೂಡ ಆಗಿದಾರು, ಭಾಳಷ್ಟು ಜನ ವಿಫಲ ಆಗಿದಾರು. ಸೊ ಇದನ್ನೆಲ್ಲ ನೋಡ್ಕೊಂಡ ನಿಮ್ಮ ಏರಿಯಾದಾಗ ನಿಮ್ಗ ಬೆಳಿ ಬೆಳೆಯವ್ರದೇನು, ಅದಕ್ಕೆ ಪಾಲಿ ಹೌಸ್ ಸೆಟ್ ಆತಿದೆಯೋ ಇಲ್ಲೋ ಅನ್ನೋದನ್ನ ತಿಳ್ಕೊಂಡ ನೀವು ಪಾಲಿ ಹೌಸ್ ಮ್ಯಾಗ ಇನ್ವೆಸ್ಟ್ಮೆಂಟ್ ಮಾಡ್ಬೋದು. ಎಲ್ಲ ರಾಜ್ಯ ಸರ್ಕಾರಗಳು ಸಬ್ಸಿಡಿ ಕೂಡ ಕೊಡ್ತಾವು ಪಾಲಿ ಹೌಸ್ ಮ್ಯಾಗ. ಮೇ ಬಿ ಅದ್ರ ಬಗ್ಗೆನೂ ಒಂದು ಸ್ವಲ್ಪ ತಿಳ್ಕೊಂಡ್ರೆ ಅಂದ್ರೆ ಸಬ್ಸಿಡಿದಾಗ ನಿಮ್ಗೆ ಪಾಲಿ ಹೌಸ್ ನೀವು ಸೆಟ್ ಮಾಡ್ಕೊಂಡ ಬೆಳೆಯನ್ನ ಬೆಳಿಬೋದು. ನಮ್ಮ ಊರಾಗ ದೋಸ್ತ, ಪಾಲಿ ಹೌಸ್ದಾಗ ವಿಳ್ಯದೆಲೆನ ಬೆಳೀತಾರು. ವಿಳ್ಯದೆಲೆ ಒಂದು ಕಾಡು ಬೆಳೆ ಅಂತ ನಾವು ಕರಿಬೋದು. ಆದ್ರೆ ಪಾಲಿ ಹೌಸ್ದಾಗ ವಿಳ್ಯದೆಲೆನ ಬೆಳೀತಾರು. ಆಲ್ಮೋಸ್ಟ್ ಮೋರ್ ದೆನ್ 60% ರೈತರ ಪ್ರಾಫಿಟ್ದಾಗಿದ್ದಾರೆ, more than 60%. So it's a good number. ಅದಕ್ಕೋಸ್ಕರ ನಾನು ನಿಮ್ಗೆ ಹೇಳ್ತೇನೆ, polyhouse is a best one, but ಏನಂದ್ರೆ ಇನಿಷಿಯಲ್ ಕಾಸ್ಟ್ ಭಾಳ ಇರ್ತೈತಿ. ಎರಡನೇ ಪಾಯಿಂಟ್ ಬರ್ತಿದ್ವಿ ದೋಸ್ತ, ಗ್ರೋ ಹೈ ವ್ಯಾಲ್ಯೂಯಬಲ್ ಕ್ರಾಪ್. ಎಲ್ಲರೂ ಬೆಳೆದದ್ದನ್ನ ನೀವು ಬೆಳೆಯಕತ್ರಿ ಅಂದ್ರೆ ಎಲ್ಲಿಂದ ನಿಮ್ಗೆ ರೇಟ್ ಸಿಗೋದ? ನಿಮ್ಗೆ ಗೊತ್ತಿರಬೇಕು, ಈ ಜಗತ್ತು ನಡೀತೈತಿ ಡಿಮ್ಯಾಂಡ್ ಆ್ಯಂಡ್ ಸಪ್ಲೈ ಮ್ಯಾಗ. ಯಾವ ಬೆಳೆಗೆ ಜಾಸ್ತಿ ಡಿಮ್ಯಾಂಡ್ ಐತಿ ನೋಡು, ಅದನ್ನ ನೀವೇನಾದರೂ ಬೆಳೆದ್ರಿ ಅಂದ್ರೆ ನಿಮ್ಗೆ ಜಾಸ್ತಿ ನಿಮ್ಗೆ ದುಡ್ಡು ಸಿಗುವಂಥ ಸಾಧ್ಯತೆ ಇರ್ತವು. ಹೈ ಡಿಮ್ಯಾಂಡ್ದಲ್ಲಿರುವಂಥ ಬೆಳೆಗಳಾದಂಥ ಕೆಲವೊಂದು ಎಕ್ಸಾಂಪಲ್ ನಾನು ನಿಮ್ಗೆ ಹೇಳ್ತೇನೆ. ನೀವು ಶುಂಠಿ ತಗೊಳ್ರಿ, ಬೆಳ್ಳುಳ್ಳಿ ತಗೊಳ್ಳಿ, ಅರಿಶಿನ ತಗೊಳ್ಳಿ, ಅಥವಾ ಬ್ಲೂಬೆರೀಸ್ ಅಂತ ಈ ತರ ಎಕ್ಸಾಟಿಕ್ ಫ್ರೂಟ್ಸ್ ಏನ್ ಬರ್ತಾವಲ್ಲ, ಇವದನ್ನ ತಗೊಳ್ರಿ. ಇಂಥವೆಲ್ಲ ನೀವೇನಾದ್ರೂ ಬೆಳೆದ್ರೆ ಅಂದ್ರೆ ಇದಕ್ಕೆ ಡಿಮ್ಯಾಂಡ್ ಮಾರ್ಕೆಟ್ದಾಗ ಯಾವತ್ತೂ ಭಾಳ ಇರ್ತಿರ್ತೈತಿ. ಇನ್ಕಮ್ ಕೂಡ ಜಬರ್ದಸ್ತ್ ಆಗಿ ಅಂತ ಬರುವಂತ ಚಾನ್ಸಸ್ ಐತಿ. ಹೈ ಡಿಮ್ಯಾಂಡ್ ಅಲ್ಲಿರುವಂತ ಬೆಳೆಗಳನ್ನ ನೀವೇನಾದ್ರೂ ಬೆಳೆದ್ರೆ ಅಂದ್ರೆ ವರ್ಷಕ್ಕ 12 ಲಕ್ಷ ಹುಡ್ಸೋದೇನ್ ದೊಡ್ಡ ಮಾತಲ್ಲ ದೋಸ್ತ. ಮೂರನೇ ಪಾಯಿಂಟ್ ಬರ್ತೈತಿ, ಸಮಗ್ರ ಕೃಷಿ ಅಂತ ನಾವು ಕರಿತೇವೆ ಅಥವಾ integrated farming ಅಂತ ಕರೀತಾರೆ. ನೀವು ಇಲ್ಲಿ ಒಂದೇ ತರದ ಕೃಷಿಯನ್ನ ಮಾಡಂಗಿಲ್ಲ. ಒಂದ ಏಕರ್ ಲ್ಯಾಂಡ್ದಾಗ ಬಹಳಷ್ಟು ವಿಧ ವಿಧದ ಕ್ರಾಪ್ಗಳನ್ನ ನೀವು ಬೆಳಿತಿರ್ತೀರಿ, ಪ್ಯಾಚ್ ಬೈ ಪ್ಯಾಚ್. ನೀವು ಅದ್ರ ಜೊತೆ ಜೊತೆಗೆ ಹಸು ಸಾಕಾಣಿಕೆ ಮಾಡ್ಬೋದು, ಕೋಳಿ, ಕುರಿ ಅಥವಾ ಮೇಕೆ ಇಂಥದ್ನು ಸಾಕಾಣಿಕೆಗಳು ಮಾಡ್ಕೋಬಹುದು, ಬೀ ಕೀಪಿಂಗ್ ಮಾಡ್ಬೋದು, ಸಣ್ಣದೊಂದು ಪಾಂಡ್ ತೆಗೆದು ಅದ್ರಾಗ ಮೀನು ಸಾಕಾಣಿಕೆ ಮಾಡ್ಕೋಬಹುದು. ಇವ ಸಮಗ್ರ ಕೃಷಿ ಮಾಡಿದವ್ರದ ಇನ್ಕಮ್ ನೋಡ್ರಿ ನೀವು, ಜಬರ್ದಸ್ತ್ ಆಗಿರ್ತೈತಿ. ಯಾಕಂದ್ರೆ ಅವರ not dependent on one crop. ನಾವು ಮೆಜಾರಿಟಿ ಫಾರ್ಮರ್ ಎಲ್ಲಿ ಫೇಲ್ ಆಗ್ತಾರಂದ್ರ ಒಂದ ಬೆಳೆನ ಬೆಳೀತಾರು, ಮೋನೋಕ್ರಾಪಿಂಗ್ ಮಾಡ್ತಾರು. ಪ್ರಾಫಿಟ್ ಬಂದು ಜಿಂಗಾಲಾಲ, ಬರ್ಲಿಲ್ಲ ಅಂದ್ರೆ ಅಳ್ಕೊತ್ಕೊಂಡು ಅಂತ ಪರಿಸ್ಥಿತಿ ಕ್ರಿಯೇಟ್ ಆತವು. ಸೊ ಹಂಗ ಆಗ್ಬಾರ್ದೈತಂದ್ರೆ ಸಮಗ್ರ ಕೃಷಿ ಕಡೆ ರೈತರು ಒಲವು ತೋರಿಸ್ಬೇಕು. ನಾಲ್ಕನೇ ಪಾಯಿಂಟ್ ದೋಸ್ತ, FPO ಅಂತ ಕರಿತೇವೆ. ಕನ್ನಡದಾಗ ನಾವು ಹೇಳ್ಬೇಕೈತಂದ್ರೆ ರೈತರದ ಒಂದ ಸಂಘ. ಸಪೋಸ್ ನಿಮ್ಮ ಹತ್ರ ಏನಾದರೂ ರೈತರ ಸಂಘ ಐತ ತಿಳ್ಕೊರಿ ನೀವು. ಇನ್ಪುಟ್ ಕಾಸ್ಟ್ ಅಂತ ನಾವು ಕರಿತೇವೆ. ಒಂದ ಯಾವ್ದಾರ ಬೆಳೆ ಬೆಳೆಯೋಕ್ಕಿಂತ ಮೊದಲ ಅದಕ್ಕೆ ಸ್ವಲ್ಪ ನಾವು ಖರ್ಚು ಮಾಡ್ಬೇಕಾಗ್ತೈತಲ್ಲ, ನೇಗಿಲು ಹೊಡೆ ಬೀಜದಾಯ್ತು, ಫರ್ಟಿಲೈಸರ್ದಾಯ್ತು, ಪೆಸ್ಟಿಸೈಡ್ಸ್ ಆಯ್ತು. ಸೊ ಇನ್ಪುಟ್ ಕಾಸ್ಟ್ನ ನಾವು ಕಡಿಮೆ ಮಾಡ್ಬೋದು. ಸಪೋಸ್ ನೀವೇನಾದ್ರೂ ನಿಮ್ಮ ಊರಾಗ 100, 200 ಅಥವಾ 1000 ಎಕರೆದ ಒಬ್ಬ ರೈತರ ಸಂಘ ಮಾಡ್ರಿ ಅಂತ ತಿಳ್ಕೊರಿ ನೀವು. ನಿಮ್ಗೆ ಎಷ್ಟು ಹತ್ತೈತಿ, ಬೀಜಗಳು ಎಷ್ಟು ಹತ್ತವು, ಇದನ್ನೆಲ್ಲಾನು ನೀವು ಡೈರೆಕ್ಟ್ಲಿ ಕಂಪ್ನಿ ಕಡೆಯಿಂದ ಬೈ ಮಾಡ್ಬೋದು ಹೋಲ್ಸೇಲ್ ರೇಟ್ದಾಗ ದೋಸ್ತ. ಅಲ್ಲಿ ನಿಮ್ಗೆ ಇನ್ಪುಟ್ ಕಾಸ್ಟ್ ಕಡಿಮೆ ಆಗುವಂತ ಚಾನ್ಸಸ್ ಇರ್ತೈತಿ. 100 ಜನ ರೈತರು 1000 ಎಕರ್ದಾಗ ಎಲ್ಲಾನು ಬಹಳಷ್ಟು ಬೆಳೆದ್ರಂತಿರುವ ನಿಮ್ಮ ಹತ್ರ ಬಲ್ಕ್ದಾಗ ಮಾಲ್ ಇದ್ದಿರ್ತೈತಿ ದೋಸ್ತ. ಬೈ ಮಾಡೋರ ಒಬ್ಬನ ರೈತರ ಹತ್ರ, ದೊಡ್ಡ ದೊಡ್ಡ ಕಂಪ್ನಿಗಳ ಒಬ್ಬೊಬ್ಬರ ರೈತರ ಹತ್ರ ತಿರುಗಾಡ್ಕೊಂತ ಕೊಂಡಂಗಿಲ್ಲ. ಅವ್ರು ಏನ್ ಮಾಡ್ತಾರೋ ಅದಕ್ಕೋಸ್ಕರ ಮಿಡಲ್ ಮ್ಯಾನ್ ಕಡೆ ಹೋಗ್ತಿರ್ತಾರ ಅವ್ರು. ಸಪೋಸ್ ಏನಾದರೂ ನಿಮ್ಮ ಹತ್ರ ಅಂತ ಸಂಘ ಇತ್ತು, ನೀವು ಹೊರಗಡೆ ಮಾರುವಂತ ಅವಶ್ಯಕತೆ ಇಲ್ಲ ದೋಸ್ತ. ದೊಡ್ಡ ದೊಡ್ಡ ಕಂಪ್ನಿಗಳ ಡೈರೆಕ್ಟ್ಲಿ ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡಿ ನಿಮ್ಮ ಮಾಲ್ನ, ನಿಮ್ಮಲ್ಲಿರುವಂಥ ಗೂಡ್ಸ್ನ ಪರ್ಚೇಸ್ ಮಾಡುವಂಥ ಸಾಧ್ಯತೆಗಳು ಇದ್ದಿರ್ತಾವೆ. ಯಾಕಂದ್ರೆ ನಿಮ್ದನ್ನೇ ಬಲ್ಕ್ ಆಗಿ ಇದ್ದಿರ್ತಾವೆ. ಏನು ಇದ್ರೂ ಭಾಳ ಐತಿಪ್ಪ ನಮ್ಮ ಹತ್ರ. ನೀವು ಬೆಳೆದಿರುವಂಥ ಬೆಳೆಗೆ ಕಿಮ್ಮತ್ತು ಕೂಡ ಜಬರ್ದಸ್ತಾಗಿ ಸಿಗುವಂಥ ಸಾಧ್ಯತೆಗಳು ಇದ್ದಿರ್ತಾವೆ. ಸಮಾಜದಲ್ಲಿ ಯಾರ ಹತ್ರ ಸ್ಟ್ರೆಂತ್ ನೋಡು, ಅವ್ರ ಮಾತುಗಳನ್ನ ಜನ, ಸರ್ಕಾರ ಕೇಳ್ತೈತಿ. ನೀವಂತ್ರ 1000 ಜನದ ಒಂದು ಸಂಘ ಇತ್ತಂದ್ರ ನಿಮ್ಮ ಹತ್ರ ಬಹಳ ಸ್ಟ್ರೆಂತ್ ಐತಿ. ಸೊ ಆ ಸ್ಟ್ರೆಂತ್ನ ಯೂಸ್ ಮಾಡ್ಕೊಂಡ ಗೌರ್ಮೆಂಟ್ ಕಡೆಯಿಂದ ಯಾವುದೇ ರೀತಿಯ ಸಬ್ಸಿಡಿ ಆಯಿತು, ಅದಾಯ್ತು, ಇದನ್ನಾಯ್ತು, ನೀವು ಈಸಿಲಿ ತಗೊಂಡು ಬರ್ಬೋದು. FPOನ ನೀವೆಲ್ಲಾರು ಕ್ರಿಯೇಟ್ ಮಾಡಿರಂದ್ರೆ ನೀವು ಕೂಡ 1% ರೈತರದಾಗ ಬರುವಂತ ಸಾಧ್ಯತೆಗಳು. ಪಾಯಿಂಟ್ ನಂಬರ್ 5, ಒಂದು ಹೊಲದಾಗ ಒಂದು ಬೆಳೆನ ನೀವು ಕಂಟಿನ್ಯೂಸ್ ಆಗಿ ಬೆಳೆದ್ರಂದ್ರ ಏನಾತೈತಿ? ಸಿಂಪಲ್ ದೋಸ್ತ, ಇಳುವರಿ ಕಡಿಮೆ ಆಕ್ಕೊಂತ ಹೋತೈತಿ, ಮಣ್ಣಿನ ಫಲವತ್ತತೆ ತೆಳಗ್ ಹೋತೈತಿ. ಹಿಂದ ಮತ್ತೆ ತಿಳಿದವರೆಲ್ಲ ಒಂದ ಮಾತು ಹೇಳ್ತಿದ್ರು, ಏನಂದ್ರ ಬೇರೆ ಬೇರೆ ಕ್ರಾಪ್ಗಳನ್ನ ರೊಟೇಷನ್ ಮಾಡ್ಕೊಂತಿರ್ರಿ. ಇದರಿಂದ ಏನೈತಿ, ಮಣ್ಣಿನ ಫಲವತ್ತತೆ ನೆಟ್ಟಗಿರ್ತೈತಿ, ಜೊತೆ ಜೊತೆಗೆ ನಿಮ್ಮ ಇಳುವರಿ ಕೂಡ ಜಾಸ್ತಿ ಬರ್ತೈತಿ. ಸೊ ಅದ್ರ ಜೊತೆ ಜೊತೆಗೆ ನೀವು ಇಂಟರ್ ಕ್ರಾಪಿಂಗು ಮಾಡ್ಬೋದು. ಸಪೋಸ್ ನೀವೇನಾದ್ರೂ ಟೊಮೆಟೊ ಬೆಳಿತೀರ ಅಂತ ಇಟ್ಕೊಳ್ಳಿ. ಟೊಮೆಟೊ ಜೊತೆಗೆ ನೀವು ಮಾರಿಗೋಲ್ಡ್ ಅಂದ್ರೆ ಚೆಂಡು ಹೂವಿನ ಕೃಷಿ ಮಾಡೋದ್ರಿಂದ ಏನಾತೈತಿ, ಇನ್ಸೆಕ್ಟಿಸೈಡ್ಸ್ ಅಂತ ಏನ್ ಕರಿತೇವೆ, ಕ್ರಿಮಿ ಕೀಟಗಳನ್ನೆಲ್ಲ ಅಟ್ರಾಕ್ಟ್ ಮಾಡ್ತೈತಿ ತನ್ನ ಕಡೆ. ಇದರಿಂದ ಟೊಮೆಟೊ ಬೆಳೆ ಮೇಲೆ ಯಾವುದೇ ತರದ ಎಫೆಕ್ಟ್ಗಳು ಬೀಳಂಗಿಲ್ಲ. ಪಾಲಿನೇಷನ್ ಅಂತ ನಾವು ಕರಿತೇವೆ ದೋಸ್ತ, ಪರಾಗಸ್ಪರ್ಶ ಅಂತ. ಈ ಜೇನು ಹುಳುಗಳು ಏನ್ ಮಾಡ್ತಾವ ನೋಡು, ಈ ಹೂವು ಎಲ್ಲಿದ್ದಲ್ಲಿ ಅಲ್ಲೇ ಬರ್ತಾವ. ಇದರಿಂದ ಪಾಲಿನೇಷನ್ ಜಬರ್ದಸ್ತ್ ಆತೈತಿ, ಕಾಯಿಗಳು ಎಲ್ಲ ಕಡೆ ಚೆನ್ನಾಗಿ ಬರ್ತಾವು. ಸೈನ್ಸ್ ಬಿಹೈಂಡ್ ಎವ್ರಿ ಕ್ರಾಪ್ ಅಂದ್ರೆ ಎಲ್ಲಾದ್ರ ಹಿಂದೆ ಏನೋ ಒಂದು ಐತಿ, ಬಟ್ ನಾವು ತಿಳ್ಕೊಬೇಕು ಅದನ್ನ ಹೆಂಗ್ ನಡಿತೈತಿ. ಅದ್ರ ಪಾಡಿಗೆ ಅದು ನಡೀತಿರ್ತೈತಿ, ಬಟ್ ನಾವು ತಿಳ್ಕೊಂಡು ಅಂದ್ರೆ ಅದಕ್ಕೊಂದು ಪೂರಕವಾದ ವಾತಾವರಣ ನಾವು ಕ್ರಿಯೇಟ್ ಮಾಡುವಂತ ಸಾಧ್ಯತೆ ಇದ್ದಿರ್ತೈತಿ. ಸೊ ಅದಕ್ಕೆ ಡೈವರ್ಸಿಫಿಕೇಶನ್, ಇಂಟರ್ ಕ್ರಾಪಿಂಗ್, ನೀವು ಇದನ್ನೆಲ್ಲದ್ರ ಮ್ಯಾಗ ಜಾಸ್ತಿ ಫೋಕಸ್ ಕೊಟ್ರೆ ಅಂದ ಇಳುವರಿ ದೋಸ್ತ ಹೆಚ್ಚಾತೈತಿ. ಇಳುವರಿ ಹೆಚ್ಚೈತಂದ್ರೆ ಇನ್ಕಮು ಕೂಡ ಹೆಚ್ಚಾಗುವಂತ ಸಾಧ್ಯತೆ ಐತಿ. ಇದೆಲ್ಲ ಹೆಂಗಂದ್ರೆ ಚೈನ್ ರಿಯಾಕ್ಷನ್ ದೋಸ್ತ. ಇದ್ರಾಗ ಯಾವ್ದಾರು ಒಂದ್ ಮಾಡ್ರೆ ನೀನ್ ಸಕ್ಸಸ್ ಆಗ್ತೆ ಅಂತ ನಾನು ಹೇಳಂಗಿಲ್ಲ. ಆಲ್ಮೋಸ್ಟ್ ಸಮಗ್ರವಾಗಿ ನೀವೆಲ್ಲ ಮಾಡಿದ್ರೆ ಅಂದ್ರೆ 1% ರೈತರದಾಗ ನೀವು ಬರುವಂತ ಚಾನ್ಸಸ್ ಇದ್ದಿರ್ತೈತಿ. ಸೊ ಇಷ್ಟೆಲ್ಲ ಮಾತಾಡಿದ್ದು ಆದ್ರೂ ಕೂಡ ಬಹಳಷ್ಟು ರೈತರಿಗೆ ಒಂದ್ ಡೌಟ್ ಇದ್ದಿರ್ತೈತಿ. ದೊಡ್ಡ ದೊಡ್ಡ ಮಾತು ಹೇಳಿ ಹೋಗೋರ್ನ ಭಾಳ ಮಂದಿ ನೋಡಿದೆವು, ಬಟ್ ಎಕ್ಸಾಕ್ಟ್ಲಿ ಮಾಡೋರು ಎಷ್ಟು ಜನ? ಅಬ್ವಿಯಸ್ಲಿ ಪ್ರಾಬ್ಲಮ್ ಇರೋದೇ ಇಲ್ಲಿ ಐತಿ. ನೀವು ವಿಡಿಯೋ ನೋಡ್ತೀರಿ, ಇಲ್ಲಿಗೆ ಬಿಟ್ಟು ಬಿಡ್ತೀರಿ, ಇದ್ರಾಗಿಂದ ಯಾವುದು ನೀವು ಅಪ್ಲೈ ಮಾಡಂಗಿಲ್ಲ. ಎಲ್ಲಿಗೋ ಅಪ್ಲೈ ಮಾಡಿದಂದ್ರೆ ಅವ್ರು 1% ಇದ್ದಿರ್ತಾರು. ಅವ್ರು ಒಬ್ರು ಯಾರು ಅಪ್ಲೈ ಮಾಡ್ತಾರ ನೋಡು, 110% ಅವ್ರ ಇನ್ಕಮ್ನ ಅವ್ರು ಹೆಚ್ಚು ಮಾಡ್ಕೊಂಡ ಮಾಡ್ಕೋತಾರ ದೋಸ್ತ. ಕ್ವಿಕ್ಲಿ ರಿವೈಸ್ ಮಾಡ್ತೇನೆ 5 ಪಾಯಿಂಟ್ಗಳನ್ನ. ಒಂದ ಗ್ರೀನ್ ಹೌಸ, ಅದು ನೆಟ್ ಹೌಸ. ಇನಿಷಿಯಲ್ ಇನ್ವೆಸ್ಟ್ಮೆಂಟ್ ಭಾಳ ಹೆಚ್ಚೈತಿ, ಆದ್ರ ಇಳುವರಿ ಕೂಡ ಹೆಚ್ಚು ಬರ್ತೈತಿ, ಇನ್ಕಮು ಕೂಡ ಹೆಚ್ಚು ಬರುವಂತ ಸಾಧ್ಯತೆ ಐತಿ.
ಎರಡನೇದ high value crop. Initial investment ನಿಮ್ಗೆ ಹೆಚ್ಚಾಗ್ತೈತಿ, ಆದ್ರ ವ್ಯಾಲ್ಯೂ ಜಾಸ್ತಿ ಇರೋದ್ರಿಂದ, ಮಾರ್ಕೆಟ್ದಾಗ ಡಿಮ್ಯಾಂಡ್ ಹೆಚ್ಚಿರೋದ್ರಿಂದ ನಿಮ್ಗೆ ಜಬರ್ದಸ್ತ್ ಆದಂತ ಇನ್ಕಮ್ನ ಕೊಟ್ಟು ಹೋಗುವಂತ ಸಾಧ್ಯತೆ ಐತಿ. ಮೂರನೇದು ಬರ್ತಿದ್ದಿ ದೋಸ್ತ, integrated farming ಅಥವಾ ಸಮಗ್ರ ಕೃಷಿ ಅಂತ ನಾವೇನ್ ಕರಿತೀವಲ್ಲ, ಇದನ್ನ ಮಾಡೋರ ಬಹಳ ವಿರಳ ಆಗಿದಾರ ದೋಸ್ತ. ಕೆಲಸ ಬಹಳ ಇದ್ದಿರ್ತಾವ ಇದ್ರಾಗ. ಸೊ ಬಟ್ ನೀವೇನಾದ್ರೂ ಇದನ್ನ ಮಾಡಿದ್ರೆ ಅಂದ್ರೆ ಇನ್ಕಮ್ ಕೂಡ ಜಬರ್ದಸ್ತ್ ಆಗಿ ಬರ್ತೈತಿ. ನಾಲ್ಕನೇ ಪಾಯಿಂಟ್ ದೋಸ್ತ, ಆಲ್ರೆಡಿ ಎಕ್ಸಿಸ್ಟಿಂಗ್ FPO ದಾಗ ನೀವು ಜಾಯಿನ್ ಆಗ್ರಿ, ಇಲ್ಲ ಐತಂದ್ರೆ ನೀವು ಒಂದು FPO ನ ಕ್ರಿಯೇಟ್ ಮಾಡ್ರಿ. ಅತ್ರದೇ ಆದಂತ ಲಾಭ ಐತಿ. ಇಂಟರ್ ಕ್ರಾಪಿಂಗ್ ಅಥವಾ ಕ್ರಾಪ್ ಡೈವರ್ಸಿಫಿಕೇಶನ್ ಅಂದ್ರೆ ಒಂದ್ ಹೊಲದಾಗ ಒಂದ್ ಆದ್ಮೇಲೆ ಬೇರೆ ಬೆಳೆ, ಮತ್ತೊಂದ್ ಆದ್ಮೇಲೆ ಮತ್ತೊಂದ್ ಬೇರೆ ಬೆಳೆ, ಇಂಥ ಬೆಳೆಗಳನ್ನ ನೀವೇನಾದ್ರೂ ಬೆಳೆಯೋದ್ರಿಂದ ಹೊಲನೂ ನೆಟ್ಟಗಿರ್ತೈತಿ, ಜೊತೆ ಜೊತೆಗೆ ಇನ್ಕಮ್ ಚಲೋಂಗೆ ಬರುವಂತ ಸಾಧ್ಯತೆಗಳು ಇದಾವು. ಸಮಯ ನಿಮಗೆಲ್ಲರೂ ವಿಡಿಯೋ ಇಷ್ಟ ಆಗಿತ್ತಂದ್ರೆ ಪ್ಲೀಸ್ ಲೈಕ್ ಮಾಡ್ರಿ. ಇನ್ನ ತನಕ ನಮ್ಮ ಚಾನೆಲ್ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಕೂಡ ಮಾಡ್ಕೋರಿ. ಸಿಗುನು ಮತ್ತೊಂದು ವಿಡಿಯೋದಾಗ ಮತ್ತೊಂದು ಟಾಪಿಕ್ ಬಗ್ಗೆ ಮಾತಾಡ್ಕೋತ. ಸೊ ಅಲ್ಲಿ ತನಕ ನಮಸ್ತೆ.